ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan mj channel. Friend, Gruhalakshmi ಯೋಜನೆಯ ದುಡ್ಡು ಜುಲೈ ಆಗಸ್ಟ್ ತಿಂಗಳಲ್ಲಿ ಬರುವಂಥ 7,000, ಟೋಟಲಾಗಿ 4,000 ಏನು ಬರುವಂಥ ದುಡ್ಡು ಇನ್ನೂ ಕೂಡ ಬಂದಿಲ್ಲ. ಈ ಒಂದು ದುಡ್ಡು ಇನ್ಮೇಲೆ ಬರೋಕ್ಕೆ ಸ್ವಲ್ಪ ಲೇಟ್ ಆಗುವಂಥ ಚಾನ್ಸಸ್ ಇದೆ ಫ್ರೆಂಡ್. ಯಾಕಪ್ಪ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ ಫ್ರೆಂಡ್. ಗೌರ್ಮೆಂಟ್ನಲ್ಲಿ ಸ್ವಲ್ಪ ದುಡ್ಡು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲಂತೆ, ಬಿಡುಗಡೆ ಆಗೋದು ಸ್ವಲ್ಪ ಲೇಟ್ ಆಗ್ತಾ ಇದೆ ಅಂತೆ. ಹಾಗಾಗಿ ಬಿಡುಗಡೆ ಆಗಿ ಮತ್ತೆ ತಿರ್ಗಾ DBTಗೆ ಬಂದು ಆಮೇಲೆ ಎಲ್ಲರಿಗೂ ಕೂಡ ಅಮೌಂಟ್ ಬರಬೇಕಂದ್ರೆ ಇನ್ನೂ ಕೂಡ ಸ್ವಲ್ಪ ದಿನ ಲೇಟ್ ಆಗುತ್ತಂತ ಸ್ವತಃ ಗೃಹಲಕ್ಷ್ಮಿ ಯೋಜನೆಯ ಮಕ್ಕಳ ಕಲ್ಯಾಣ ಯೋಜನೆಯ ಸಚಿವೆ ಗೃಹಲಕ್ಷ್ಮಿ ಬಗ್ಗೆ ತಿಳಿಸಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಫ್ರೆಂಡ್. ಫ್ರೆಂಡ್, ಟೋಟಲಾಗಿ ಲಾಂಗ್ ಟೈಮ್ ಗ್ಯಾಪ್ ಮಾಡಿ ಒಂದು ತಿಂಗಳದ್ದು 2,000 ಬಂದಿದೆ, ಜೂನ್ ತಿಂಗಳದ್ದು. ಆದರೆ ಜುಲೈ ಆಗಸ್ಟ್ ತಿಂಗಳದ್ದು ಬರುವಂಥ ದುಡ್ಡು ಇನ್ನೂ ಕೂಡ ಲೇಟ್ ಆಗ್ತಾ ಇದೆ ಫ್ರೆಂಡ್. ಇದು ಬಂದ ತಕ್ಷಣವೇ ನಿಮಗೆ ತಿಳಿಸ್ತೀನಿ ಫ್ರೆಂಡ್, ಯಾರ್ಯಾರ ಅಕೌಂಟಿಗೆ ಬಂದಿದೆ ಈ ಒಂದು ದುಡ್ಡು, ಹಾಗೆ ಎಷ್ಟು ದುಡ್ಡು ಬಂದಿದೆ, 2,000 ಬಂದಿದೆ ಅಥವಾ 4,000 ಬಂದಿದೆ ಅನ್ನೋದು ಕೂಡ ಕಂಪ್ಲೀಟಾಗಿ ನಾನೊಂದು ಯೂಟ್ಯೂಬ್ ಚಾನಲ್ಲಿ ಇದ್ರ ಬಗ್ಗೆ ಮಾಹಿತಿ ಬರ್ತಾ ಇರುತ್ತೆ ಫ್ರೆಂಡ್. ಫ್ರೆಂಡ್, ಯಾರು ಕೂಡ ತಲೆ ಕೆಡಿಸಬೇಡಿ, ಇನ್ನೂ ಕೂಡ ಲೇಟ್ ಆಗುತ್ತಂತೆ. ಹಾಗೆ ಟೋಟಲಾಗಿ 2,000 ಬರುತ್ತಾ ಅಥವಾ ಟೋಟಲಾಗಿ 2 ತಿಂಗಳು ಬರುತ್ತಾ ಅನ್ನೋದು ಕೂಡ ಕನ್ಫರ್ಮ್ ಇಲ್ಲ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ ನಿಮಗೆ ಕಂಪ್ಲೀಟಾಗಿ ಇಷ್ಟ ಆಗಿ ತಿಳ್ಕೊತೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ನಿಮಗೆ ಅನ್ಸೋದು ಕಮೆಂಟ್ ಮಾಡಬೇಕು ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋಸ್ ಟೇಕ್ ಕೇರ್.